Bengaluru ಇನಲ್ಲಿ ಕಸದ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇರುವಂಥದ್ದು. ಸಾಕಷ್ಟು ಸ್ಟೆಪ್ಸನ್ನು ಏನು BBMP ಈಗಿನ ಗ್ರೇಟರ್ Bengaluru ಪ್ರಾಧಿಕಾರ ಇಡ್ತಾ ಇದ್ರೂ ಕೂಡ ಕಸದ ಸಮಸ್ಯೆ ಮಾತ್ರ ಬಗೆಹರಿತಾ ಇಲ್ಲ. ಆ ನಿಟ್ಟಿನಲ್ಲಿ ಜನಗಳಿಗೆ ಎಚ್ಚರಿಸುವಂಥ ಕೆಲಸವನ್ನ ಗ್ರೇಟರ್ Bengaluru ಪ್ರಾಧಿಕಾರ ಮಾಡ್ತಾ ಇದೆ. ಇವತ್ತು ಕೂಡ ಏನು ಘನತ್ಯಾಜ್ಯ ನಿಯಮಿತ ನಿಗಮ ಏನಿದೆ, ಇದರ CEO ಆದಂತಹ ಕರಿಗೌಡ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಇದು ನಿನ್ನೆಯಿಂದ ಜಾರಿಯಲ್ಲಿ ಇರುವಂಥದ್ದು. ಯಾರು ಕಸವನ್ನ ಎಲ್ಲೆಂದರಲ್ಲಿ ಹಾಕ್ತಾರೆ, ಬೀದಿ ಮೇಲೆ ಹಾಕ್ತಾರೆ ಅಥವಾ ಎಲ್ಲೋ ಒಂದ್ ಕಡೆ ಹಾಕ್ತಾರೆ ಕಸವನ್ನ, ಅವರುಗಳ ಮೇಲೆ ಆಕ್ಷನ್ ಅನ್ನು ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಆ ಕಸವನ್ನ ಯಾರು ಹಾಕಿರ್ತಾರೆ ಅವರ ವಿಡಿಯೋವನ್ನ ಶೂಟ್ ಮಾಡಿ ಅವರ ಮನೆ ಮುಂದೆನೆ ತಂದು ಕಸವನ್ನು ಹಾಕುವಂಥದ್ದು, ಹಾಗೇನೆ ಅವರಿಗೆ ದಂಡ ಹಾಕುವಂಥ ಕೆಲಸವನ್ನ ಈಗಾಗಲೇ ಗ್ರೇಟರ್ Bengaluru ಪ್ರಾಧಿಕಾರ ಮಾಡ್ತಾ ಇರುವಂಥದ್ದು. ಈ ನಡೆ ಎಷ್ಟು ಸರಿ ಎಷ್ಟು ತಪ್ಪು ಅನ್ನುವಂಥದ್ದು ಈಗ ಜನಗಳು ಏನು ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕೆ ನಾನು ನಿರ್ದಿಷ್ಟವಾಗಿ ಇವತ್ತು ಏನು ಹೆಬ್ಬಾಳದ ಗಂಗಾನಗರ ಏನು ಪ್ರದೇಶದಲ್ಲಿ ಪರ್ಟಿಕ್ಯುಲರ್ ಆಗಿ ನಿರ್ದಿಷ್ಟವಾಗಿ ಇದೇ ಮನೆಯ ಎದುರುಗಡೆ ಕಸವನ್ನ ಇವತ್ತು BBMP ಅಂದ್ರೆ ಈಗಿನ ಗ್ರೇಟರ್ Bengaluru ಪ್ರಾಧಿಕಾರ ಹಾಕಿತ್ತು. ಕಸವನ್ನು ತಂದು ಹಾಕಿ, ಯಾಕೆ ಅಂತಂದ್ರೆ ಅವರು ಇಲ್ಲೇ ಮುಂದೆ ಒಂದು ಬೀದಿಯಲ್ಲಿ ಅವರು ಕಸವನ್ನ ಹಾಕುವಂತಹ ದೃಶ್ಯವನ್ನ ಮೊಬೈಲ್ನಲ್ಲಿ ಶೂಟ್ ಮಾಡ್ಕೊಳ್ಳಲಾಗಿತ್ತು. ಆ ಶೂಟ್ ಮಾಡಿದಂತಹ ಏನು ದೃಶ್ಯದ ಆಧಾರದ ಮೇಲೆ ಅವರ ಮನೆ ಮುಂದೆನೆ ಕಸವನ್ನು ತಂದು ಹಾಕಿ ಅವರನ್ನ ಎಚ್ಚರಿಸುವಂತ ಕೆಲಸ ಇವತ್ತು ಆಗಿರುವಂತದ್ದು. ಸೊ ಒಟ್ಟಾರೆಯಾಗಿ ಈ ವಿಚಾರದ ಬಗ್ಗೆ ಒಂದಷ್ಟು ಸಾರ್ವಜನಿಕರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಏನ್ ಹೇಳ್ತೀರಾ, ಈ ರೀತಿಯಾಗಿ ಏನು ಯಾರು ಕಸವನ್ನ ಎಲ್ಲೆಂದ್ರಲ್ಲಿ ಎಸಿತಾರೆ, ಬೀದಿ ಮೇಲೆ ಎಸಿತಾರೆ, ಅವ್ರ ಮನೆ ಮುಂದೆನೆ ಈಗಿನ ಏನು ಗ್ರೇಟರ್ Bengaluru ಇದೆ, ಅವರು ಕಸವನ್ನ ತಂದು ಅವ್ರ ಮನೆ ಮುಂದೆ ಹಾಕಿ ಅರಿವು ಮೂಡಬೇಕು ಅನ್ನೋಂಥ, ಜಾಗೃತಿ ಮೂಡಬೇಕು ಅನ್ನುವಂತೆ ಮಾಡ್ತಾ ಇರುವಂಥದ್ದು, ಏನ್ ಹೇಳ್ತೀರಾ ಈ ಬಗ್ಗೆ?
ಅದು ತಪ್ಪು. ಯಾಕಂದ್ರೆ ಹಂಗೆಲ್ಲ ಮಾಡಬಾರ್ದು. ಗಾಡಿಗಳು ಬರುತ್ತಲ್ಲ, ಹಾಕಬೇಕು. ಜನಗಳು ಇದು ಮಾಡ್ಬೇಕು ಅಷ್ಟೇ.
ಓಕೆ, ಅಂದ್ರೆ ಈಗ ಜನಗಳು ಕೋಆಪರೇಟ್ ಮಾಡಬೇಕು ಅಂತ.
ಕಾಪರೇಟ್ ಮಾಡ್ಬೇಕು, ಮಾಡೋದಿಲ್ವಲ್ಲ ಇಲ್ಲಿ ಯಾರಾದರೂ. ಅವರು ಯಾವಾಗ ಒಂದು ಟೈಮ್ ಬರ್ತಾರೆ ಕಸದವರು, ಅವ್ರದ್ದು ತಪ್ಪೈತೆ.
ಅವ್ರು ತಪ್ಪಿದೆ,
ತಪ್ಪೈತೆ. ಅವರು ಯಾವಾಗೋ ಒಂದು ಟೈಮ್, ಒಂದಿನ ಬಿಟ್ಟರೆ 2 ದಿನ ಬರಲ್ಲ, 2 ದಿನ ಬಿಟ್ಟರೆ ಒಂದಿನ ಬರಲ್ಲ, ಎಲ್ಲ ಇರುತ್ತೆ.
ಹಂಗಿದ್ರೆ ಗಾಡಿಗಳು ಸರಿಯಾಗಿ ಬರಲ್ವಾ ಸರ್ ಇಲ್ಲಿ? ಕಸ
ಬರುತ್ತೆ, ಯಾವಾಗೋ ಒಂದೊಂದು ಟೈಮ್ ಬರೋದಿಲ್ಲ ಅವರು.
ಅಲ್ಲ, ಅದೇ ಸರಿಯಾಗಿ ಬರಲ್ಲ.
ಬರಲ್ಲ. ಅವ್ರ ಮನೆ ಹತ್ರ ಅವ್ರು ಕರೆಕ್ಟಾಗಿ ಬಂದ್ರೆ ಯಾಕೆ ಹಾಕ್ತಾರೆ ಆಚೆ ಕಡೆ? ಯೋಚನೆ ಮಾಡಿ. ಲೇಡೀಸ್ಗಳು ನಮ್ಮ ಮನೆ ಹತ್ರ ಬಂದರೆ ಯಾರು ಹಾಕೋದಿಲ್ಲ, ಆಚೆ ಕಡೆ ಹೋಗಿ ಹಾಕ್ತಾರೆ. ಬರ್ಬೇಕಲ್ಲ ಅವರು.
ಸರಿ, ಹಾಗಿದ್ರೆ ಅವ್ರದ್ದು ತಪ್ಪಿದೆ,
ಅವ್ರದ್ದು ತಪ್ಪೈತೆ ಎಲ್ಲ.
ಓಕೆ, ಈಗ ಈ ರೀತಿಯಾಗಿ ಯಾರು ಕಸವನ್ನು ಹಾಕ್ತಾರೆ, ಈಗ ಗಾಡಿ ಬರಲಿಲ್ಲ ಮತ್ತೊಂದು ಅದು ಗೊತ್ತಿರಲ್ಲ ಇವ್ರುಗಳಿಗೆ, ಕಸವನ್ನ ಯಾರು ಎಲ್ಲಿಂದ್ರಲ್ಲಿ ಹಾಕ್ತಾರೆ ಅವ್ರುಗಳ ಮೇಲೆ ಈ ರೀತಿಯಾದ ಆಕ್ಷನ್ ತಗೊಂತಿರೋದು, ಅವ್ರ ಮನೆ ಮುಂದೆನೆ ಕಸ ಹಾಕೋದು, ಅವ್ರಿಗೆ ಫೈನ್ ಹಾಕೋದು ಮಾಡ್ತಾ ಇದೆ ಈಗಾಗಲೇ ಗ್ರೇಟರ್
ಮಾಡಬೇಕು. ಅದು ಮಾಡಿದಾರಲ್ಲ, ಫೈನ್ ಹಾಕೋದಲ್ಲ, ಒಳ್ಳೆ ವಿಚಾರ ಅದೆಲ್ಲ, ಅದೆಲ್ಲ ಏನು ತಪ್ಪಿಲ್ಲ.
ಒಳ್ಳೆ ವಿಚಾರನ ಏನ್ ಕತೆ ಇದು? ಓಕೆ, ಆದ್ರೆ ಒಂದ್ ಸ್ವಲ್ಪ ಇವರು ಕೂಡ ಗಾಡಿ ಟೈಮಿಂಗ್ ಬರಬೇಕು.
ಬರಬೇಕು.
ಓಕೆ,
ಅವರು ಇದು ಮಾಡಿದಾರಂತ ಎಲ್ಲ ನೋಡಿ, ಒಂದಿನ ನೀರು ಬಿಟ್ರೆ 2 ದಿನ ಬಿಡಲ್ಲ. ಏನ್ ಮಾಡ್ತಾರೆ ಪಬ್ಲಿಕ್ಕು, ಗಾಡಿಯಲ್ಲಿ ಹೊಡ್ಕೋಬೇಕು.
ಅದೆಲ್ಲ ಇರುತ್ತೆ. ಅವ್ರೇನೋ ಆರ್ಡರ್ ಮಾಡಿಬಿಟ್ರೆ ಮಿನಿಸ್ಟ್ರುಗಳೆಲ್ಲ, ಅಷ್ಟು ಮಾಡೋಕ್ಕಾಗತ್ತಾ? ಕಷ್ಟ.
ಕಷ್ಟ ಇದೆ.
ಅವರು BBMPನವರು ಮಾಡ್ಬೇಕಲ್ಲ ಮೇಂಟೆನೆನ್ಸು.
ಹೌದು.
ಟ್ಯಾಕ್ಸ್ ತಗೊತಾರೆ ಮನೆಗಳಿಗೆ ಎಲ್ಲ ಕರೆಕ್ಟಾಗಿ. ಅದು ಟ್ಯಾಕ್ಸ್ ಕಟ್ಟಿದ್ರೆ ಬಡ್ಡಿ ಹಾಕಿ ತಗೊತಾರೆ.
ಸರಿ ಸರಿ.
ಎಲ್ಲನ ಅದೇ ಅದೇ ಕಸ ಗಿಸ ಎಲ್ಲ ಚಾರ್ಜ್ ಮಾಡ್ತಾರಲ್ಲ ಅವರು.
ಹೌದು, ಕಸ ಕೂಡ.
ಹಾಂ, ಚಾರ್ಜ್ ಮಾಡ್ತಾರೆ. ಏನು ಮಾಡ್ತೀರಾ ಇವಾಗ? ಅವರು ಓನರ್ ಆಗ್ತಾರೆ, ಮನೆ ಮನೆಗೆ ಚಾರ್ಜ್ ಮಾಡಲ್ವಲ್ಲ. ಇವಾಗ ಒಂದು ಮನೆಗೆ ಒಂದು 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮನೆ ಮನೆ ಮಾಡ್ತಾರ? ಮಾಡಲ್ಲ.
ಕರೆಕ್ಟ್.
ಏನು ಮಾಡ್ತೀರಾ ಸರ್ ಅದೆಲ್ಲ? ಬೆಳಗ್ಗೆ ಬಂದಿದ್ರು ಇಲ್ಲೆಲ್ಲ.
ಹ್ಮ್ ಹ್ಮ್
ಚಾನಲ್ ಇದೇ ಪ್ಲೇಸಲ್ಲೇ, ಈ ಬಿಲ್ಡಿಂಗ್ ತಗೊಂಡಿದ್ದು.
ಇದೇ ಮನೆಯವರಿಗೆ.
ಹಾಂ, ಫೈನ್ ಹಾಕಿದ್ದು. ಅವ್ರ ಕೆಳಗಡೆ ಬಾಡಿಗೆ ಮನೆ, ಆ ಓನರ್ ಬೇರೆ ಇದ್ದಾರೆ ಎಲ್ಲ.
ಈಗ ಈ ರೀತಿ ಮಾಡಿದ್ರೆ ಜನಗಳಿಗೆ ಅರಿವು ಬರುತ್ತೆ ಅಂತ ಅಂತೀರಾ ನೀವು? ಮನೆ ಮುಂದೆ ಕಸ ತಂದು ಹಾಕಿ ಫೈನ್ ಹಾಕಿದ್ರೆ ಅರಿವು?
ಅದು ಯಾವತ್ತೋ ಒಂದಿನ ಬಂದರೆ ಆಗುತ್ತಾ?
ಓಕೆ ಹ್ಮ್ ಹ್ಮ್ ಹ್ಮ್
ವೀಕ್ಲಿ 2 ಟೈಮ್ 3 ಟೈಮ್ ಬರಬೇಕು.
ಹ್ಮ್ ಹ್ಮ್
ಯಾವತ್ತೋ ಒನ್ ಟೈಮ್ ಬಂದರೆ ಆಗತ್ತಾ ಅದೆಲ್ಲ? ಕರೆಕ್ಟ್ ಅಲ್ಲ?
ಕರೆಕ್ಟ್ ಕರೆಕ್ಟ್ ಹೌದು.
ಇವಾಗ ರೋಡಲ್ಲಿ ಹೋಗೋರು ಕಸ ಬಿಸಾಕ್ಬಿಟ್ಟು ಹೋಗ್ತಾರೆ, ಅವ್ರಿಗೆ ಏನು ಮಾಡ್ತೀರಾ ನೀವು?
ಸರಿ, ನಿಜ. ಯಾವತ್ತೋ ಒಂದಿನ ಬಂದು ಯಾರೋ ಒಬ್ರು ಇಬ್ಬರನ್ನ ಹುಡುಕಿದ್ರೆ ಇನ್ನು ಮಿಕ್ಕಿದವರು ನೆಕ್ಸ್ಟ್ ಆಗ್ತಾನೆ ಇರ್ತಾರೆ.
ಆಗ್ತಾನೆ ಇರ್ತಾರೆ ನೀವು.
ಕಡಿಮೆ ಮಾಡೋದು ಕಷ್ಟ.
ಅದೆಲ್ಲ ಯಾವ ಆಟೋ ಅದು ಒಂದು ಟೈಮು. ಈ ಮನೆಗೆ ಇವತ್ತಂದ್ರೆ ಒಂದೊಂದು ಟೈಮ್ ಒಂದೊಂದು ಮನೆಗೆ.
ನಿನ್ನೆಯಿಂದಲೂ ಕೂಡ ಈ ರೀತಿಯಾದಂತಹ ಒಂದಷ್ಟು ಬೆಳವಣಿಗೆಗಳು ಘನತ್ಯಾಜ್ಯ ನಿಯಮಿತ ನಿಗಮದಿಂದ ನಡೀತಾ ಇರುವಂಥದ್ದು. ಗ್ರೇಟರ್ Bengaluru ಪ್ರಾಧಿಕಾರದ ಏನು ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಒಂದಷ್ಟು ನಿರ್ದಿಷ್ಟ ಪ್ರದೇಶಗಳನ್ನು ಅವರು ಆಯ್ಕೆ ಮಾಡಿಕೊಂಡು ಅಲ್ಲಿ ಜನಗಳು ಕಸವನ್ನ ಯಾರು ಹಾಕ್ತಾರೆ, ಬೆಳ್ಳಂ ಬೆಳಗ್ಗೆ ಹಾಕ್ತಾರಲ್ಲ ಕಸವನ್ನ, ಅವರ ವಿಡಿಯೋವನ್ನ ಶೂಟ್ ಮಾಡಿಕೊಂಡು ಆ ವಿಡಿಯೋವನ್ನ ಆಧಾರವಾಗಿಟ್ಟುಕೊಂಡು ಅವರ ಮನೆ ಎದುರುಗಡೆ ಬಂದು ಕಸವನ್ನ ಹಾಕುವಂಥದ್ದು.
ಸರ್, ಇಲ್ಲಿ BBMP ಅವರು ಒಂದು 5 ನಿಮಿಷ ನಿಲ್ಸಲ್ಲ. ಕಸ ಬಂದು ನಿಲ್ಸ್ಕೊಂಡು ಎಲ್ಲ ಬಂದ್ರು ಒಂದು 10 ನಿಮಿಷ, ಒಂದು 15 ನಿಮಿಷ ನಿಲ್ಲಿಸ್ಬೇಕು ಇಲ್ಲಿ ಗಾಡಿಯವರು. ಅವ್ರು ಹಂಗೆ ಹೊಂಟೋಗ್ಬಿಡ್ತಾರೆ. ಇದು ನೀವು ಅಕ್ಕಪಕ್ಕ ಮನೆಯವರು ಅವ್ರು ಏನು ಮಾಡ್ತಾರೆ, ಇವ್ರು ಗಾಡಿಯವ್ರು ಹೊಂಟೋಗ್ಬಿಟ್ರೆ ಇಲ್ಲಿ ಬಂದು ಆ ಕಡೆ ಹಾಕ್ತಾರೆ ಕಸಗಳು. ನಾವು ಹೇಳ್ತೇವೆ, ಬೆಲ್ಲಮ್ಮ 500 ರೂಪಾಯಿ ದಂಡ ಆಗುತ್ತೆ, ಬಂದು ಗಾಡಿಯವ್ರಿಗೆ ಹೇಳಿ ಕಂಪ್ಲೇಂಟ್ ಮಾಡಿ, TV ಅವ್ರಿಗೆ ಕಂಪ್ಲೇಂಟ್ ಮಾಡಿ ನಾವು ಹೇಳಿದ್ರೆ ಇವರು ಮನೆ ಮನೆಗೆ 100 ರೂಪಾಯಿ ಕೊಡಿ ಅಂದ್ರೆ ಕಸ ಕೊಡ್ಸೋರು, ನಾವು ಕಸ ತಗೋತೀವಿ 100 ರೂಪಾಯಿ ಕೊಡಿ ಅಂದ್ರೆ ಅವ್ರಿಗೆ ಗೌರ್ಮೆಂಟ್ ಸಂಬಳ ಇಲ್ಲ.
ಓಕೆ, ಡಿಮ್ಯಾಂಡ್ ಮಾಡ್ತಾರಾ?
ಹಾಂ, 100 ರೂಪಾಯಿ ಕೇಳ್ತಾರೆ ಒಂದು ಮನೆಗೆ. 100 ರೂಪಾಯಿ, 100 ರೂಪಾಯಿ ಅಂದ್ರೆ ಒಂದು ಮನೆಗೆ 100 ರೂಪಾಯಿ ಒಂದು ತಿಂಗಳಿಗೆ ಎಷ್ಟು ಮನೆ ಐತೆ? 500 ಮನೆ ಇಲ್ಲ ಇಲ್ಲಿ. ಕಾಸು ಕೊಟ್ರೆ ತಗೊಂಡೋಗೋದು ಅವರು.
ಇಲ್ಲಾಂದ್ರೆ ತಗೊಂಡೋಗ ಇದನ್ನ ತಿಳಿಸಿದ್ರ ನೀವು BBMPಗೆ?
ತಗೊಂಡೋಗಲ್ಲ. ಅಯ್ಯೋ, ಯಾರು ಕೇಳೋದಿಲ್ಲ. ನಮ್ಮ ಬೈರತಿ ಸುರೇಶ್ ಅವ್ರಿಗೂ ಕಂಪ್ಲೇಂಟ್ ಮಾಡಿದೆ, ಈ ಥರ ಮಾಡ್ತಾರೆ ಹಿಂಗೆ ಅಂತ ಕೇಳಿದ್ರೆ MLA Byrathi Suresh ಅವರು ಹೇಳಿದ್ರೆ, ನಮ್ಮ BMP ಅವರು ಎಲ್ಲ ಯಾರು ಹೇಳಿದ್ರೆ ಯಾರು ಕೇಳೋದೇ ಇಲ್ಲ. ಇವರು ನಿಲ್ಲಿಸ್ಬೇಕು ಒಂದು 5 ನಿಮಿಷ, ಯಾರು ಕಾರ್ಪೊರೇಷನ್ ಕಸ ಹತ್ರ ಅವರು ನಿಲ್ಲಿಸ್ಬೇಕು. ಇಲ್ಲ ತಂದು ಇಕ್ಬಿಡ್ತಾರೆ. ನೈಟ್ 12 ಗಂಟೆ 1 ಗಂಟೆ ಬಂದ್ಬಿಟ್ಟು ಟೂ ವೀಲರ್ ಬಂದ್ಬಿಟ್ಟು ಕಸ ಅಲ್ಲಿ ಬಿಸಾಕ್ತಾರೆ. ನಾನು 2-3 ಸಲ ಉಗ್ದೆ ಅವ್ರಿಗೆ, ಜನಗಳು ಮೇಡಮ್ಮ ಇಲ್ಲಿ ಹಾಕ್ಬಿಡಕ್ಕೆ, ಅಲ್ಲಿ ನಿಮ್ಮ ಮನೆ ಮುಂದೆ ಗಾಡಿ ಬರ್ತೈತೆ ಸಾರ್, ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರ, ನಮ್ಗೆ ನಾವು ಡ್ಯೂಟಿ ಕೆಲ್ಸಕ್ಕೆ ಹೋಗ್ಬೇಕು ಹಿಂಗಂತ ಅವ್ರು ಹೇಳ್ತಾರೆ. ಅಕ್ಕಪಕ್ಕ ಮನೆಯವರು ಸುಮ್ಮನೆ ಅಲ್ಲಿ ಹಾಕಿ ಸುಮ್ಮನೆ ನಿಮಗೂ ತೊಂದರೆ ಆಗುತ್ತೆ, ಇನ್ಫೆಕ್ಷನ್ ಆಗುತ್ತೆ.
ಇನ್ಫೆಕ್ಷನ್ ಆಗುತ್ತೆ ಎಲ್ಲರಿಗೂ ಅವರು ಅಂತ ಹೇಳಿದ್ರು. ಅವಾಗ ಕೇಳಿದ್ರು ಇವರು ಒಂದು ಸಲ ಹೇಳ್ಬೇಕು BBM ಅವರು, ಯಾಕಮ್ಮ ದುಡ್ಡು ಇಸ್ಕೊತೀರಾ? ಎಲ್ಲರ ಮನೆ ಒಂದೊಂದು ಮನೆ 100 ರೂಪಾಯಿ ಅಂದ್ರೆ ಒಂದು ಎಷ್ಟು, ಒಂದು ತಲೆ 100 ಮನೆಗೆ ಒಂದು 100 ರೂಪಾಯಿ ಅಂದ್ರೆ ಎಷ್ಟು ಮನೆ ಆಯಿತು?
ಹೌದೌದು.
ಹಾಂ, 1000 ರೂಪಾಯಿ ಆಯ್ತಲ್ಲ ಅವ್ರಿಗೆ. ಇದು ಗೌರ್ಮೆಂಟ್ ಸಂಬಳ ಕೊಡ್ತಾವ್ರೆ, ಗೌರ್ಮೆಂಟ್ ಸಂಬಳ 53,000 ರೂಪಾಯಿ ಸಂಬಳ ಕೊಟ್ಟು ತಗೋತಲ್ಲ, ಎಲ್ಲ ಹಿಂಗೆ ಮಾಡ್ತಾರೆ ಕಾರ್ಪೊರೇಷನ್ ಅವರು, BBMP ಅವರು. ಅದಕ್ಕೆ ಆಕ್ಷನ್ ತಗೊಳ್ಳಿ. ಸ್ವಲ್ಪ ಸ್ವಲ್ಪ ಕಸಗಳನ್ನ ಅವರು ಹೇಳಿ ಒಂದು 5 ನಿಮಿಷ 10 ನಿಮಿಷ ನಿಲ್ಲಿಸಿ ಅಂತೇಳಿ ಅಷ್ಟೇ.
ನಮಸ್ತೆ. ಈಗಾಗಲೇ ಏನು ಕಸದ ವಿಚಾರಕ್ಕೆ BBMP ಅಂದರೆ ಈಗಿನ ಗ್ರೇಟರ್ Bengaluru ಪ್ರಾಧಿಕಾರ ಏನಿದೆ ಅದು ವಿಶೇಷವಾದಂಥ ಹೆಜ್ಜೆಯನ್ನು ಇಟ್ಟಿರುವಂಥದ್ದು. ಸೊ ಯಾರು ಕಸವನ್ನು ಎಲ್ಲೆಂದರಲ್ಲಿ ಹಾಕ್ತಾರೆ ಅವರ ವಿಡಿಯೋವನ್ನು ಮೊಬೈಲಲ್ಲಿ ಅಥವಾ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿ ಅದನ್ನ ಆಧಾರ ಇಟ್ಕೊಂಡು ಅವ್ರ ಮನೆ ಮುಂದೆ ತಂದು ಕಸವನ್ನು ಹಾಕ್ತಾ ಇರುವಂಥದ್ದು. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಹೌದು, ಅಲ್ಲಲ್ಲಿ ಕಸ ಎಲ್ಲ ಹಾಕ್ತಾರೆ. ಈ ಕಡೆನೂ ಮುಂಚೆ ಹಾಕ್ತಾ ಇದ್ರು, ಆದ್ರೆ ಈಗಿಲ್ಲ. ಈಗ ಡಸ್ಟ್ಬಿನ್ ಇಟ್ಟಿದ್ದಾರೆ, ಅದ್ರಲ್ಲಿ ಹಾಕ್ತಾ ಇದ್ದಾರೆ. BBMP ಅವ್ರು ಬಂದ್ಬಿಟ್ಟು 6 o'clock ಬರ್ತಾರೆ. ಸ್ವೀಪರ್ಸ್ ಎಲ್ಲ ಒಂದು 7 ಇದು 9 o'clock ಹಂಗೆ ಬರ್ತಾರೆ ಅಷ್ಟೇ. ಈ ಸಮಸ್ಯೆ ಏನು ಇಲ್ಲ ಈ ಕಡೆ, ಈ ಸರೌಂಡಿಂಗ್.
ಓಕೆ, ಈ ಸರೌಂಡಿಂಗ್ಸ್ ಎಲ್ಲ ಸಮಸ್ಯೆ ಇಲ್ಲ ಹೆಚ್ಚಾಗಿ.
ಈಗಿಲ್ಲ.
ಆದ್ರೆ ಇವತ್ತು ಇಲ್ಲೇ ನಿಯರಲ್ಲಿ ಅಂದ್ರೆ ಬರೀ ಒಂದು 100-150 ಮೀಟರ್ ಹಿಂದೆ ನಿಮ್ಮ ಮನೆಯಿಂದ ಹಿಂದೆ ಅಲ್ಲೇ ಇವತ್ತು ಒಬ್ಬರ ಮನೆಯಲ್ಲಿ ಅಂದ್ರೆ ಯಾರು ಬೀದಿ ಮೇಲೆ ಕಸ ಹಾಕ್ತಾರೋ ಅಂತವರಿಗೆ ಫೈನ್ ಅನ್ನು ಹಾಕಿದ್ದಾರೆ. ಅಂದ್ರೆ ಅವ್ರ ಮನೆ ಮುಂದೆ ಕಸವನ್ನು ಹಾಕಿ ಅವರಿಗೆ ಎಚ್ಚರಿಸುವಂತ ಕೆಲಸ, ಅವ್ರಿಗೆ ಅರಿವು ಬರುವಂತ ಕೆಲಸ ಮಾಡಿದ್ದಾರೆ, ಹಾಗೆ ಫೈನ್ ಹಾಕಿದ್ದಾರೆ. ಸೊ ಈ ಏರಿಯಾದಲ್ಲಿ ಮಾಡಿದ್ದಾರೆ ಆ ಕೆಲಸನ, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಓಕೆ, ಒಳ್ಳೇದೇ ಒಳ್ಳೇದೇ ಮಾಡಿದ್ದಾರೆ ಅವರು.
ಓಕೆ, ಈ ರೀತಿ ಮಾಡಿದ್ರೆ ಜನಕ್ಕೆ ಅರಿವಾಗುತ್ತಾ?
ಹಾಂ, ಅರಿವು ಅವ್ರಿಗೆ ಆಗುತ್ತೆ, ಆಗದೆ ಇರೋರ್ಗೆ ಆಗಲ್ಲ ಅಷ್ಟೇ.
ಆಗದೆ ಇದ್ದವ್ರಿಗೆ ಇಲ್ಲ. ಓಕೆ, ಸೊ ಅಂದ್ರೆ ಈ ಒಂದು ನಿರ್ಧಾರದ ಬಗ್ಗೆ BBMP ಅಥವಾ ಈಗಿನ ಗ್ರೇಟರ್ Bengaluru ಏನಿದೆ ಇದ್ರ ನಿರ್ಧಾರ ಸರಿ ಇದೆಯಾ ನಿಮ್ಮ ಪ್ರಕಾರ?
ಇಲ್ಲ ಅಷ್ಟೇ. ಸರಿ ಇದೆ ಸರ್, ಕರೆಕ್ಟೇ ಅದು, ಅವ್ರು ಮಾಡ್ತಾ ಇರೋದು ಕರೆಕ್ಟ್.
ಓಕೆ ಓಕೆ, ಒಂದಷ್ಟು ದಂಡವನ್ನ ಹಾಕ್ತಾರೆ, ಅಂದ್ರೆ ಹೆಚ್ಚು ದಂಡ ಕೂಡ 500 ರೂಪಾಯಿಂದ 2000 ರೂಪಾಯಿವರೆಗೂ ದಂಡವನ್ನು ಹಾಕ್ತಾ ಇದ್ದಾರೆ.
ಹ್ಞೂ,
ಅದ್ರ ಬಗ್ಗೆ?
ಆವಾಗಲೂ ಜನಗಳು ಬುದ್ಧಿ ಕಲಿಯಲ್ವಲ್ಲ, ಅದೇ ಅವ್ರು ಮಾಡಿರೋದು ಕರೆಕ್ಟೇ, ಆದರೆ ಬುದ್ಧಿ ಕಲಿಯಲ್ಲ ಜನ, ಕಲಿಯಲ್ಲ ಅಷ್ಟೇ.
ಹ್ಮ್ ಹ್ಮ್ ಓಕೆ, ಜನ ಬುದ್ಧಿ ಕಲಿಯಲ್ಲ. ಓಕೆ, ಈ ಗಾಡಿಗಳೆಲ್ಲ ಈಗೇನು ಕಸ ತೆಗೆದುಕೊಂಡು ಹೋಗೋ ಗಾಡಿ ಸರಿಯಾಗಿ ಬರ್ತಾವ ಇಲ್ಲಿ? ಸರಿಯಾದ ಸಮಯ ಡೈಲಿ ಡೈಲಿ ಬರ್ತವೆ, ಡೈಲಿ ಬರುತ್ತೆ.
ಬರ್ತಾ ಇದೆ ಸರ್, ಡೈಲಿ ಬರುತ್ತೆ. ಒಬ್ಬರೇ ಒನ್ ಟೈಮ್ ಬರುತ್ತೆ, ಬರುತ್ತೆ ಆದರೆ ಆವಾಗ ಅಲ್ಲಲ್ಲಿ ಇಟ್ಬಿಡ್ತಾರೆ, ತಗೊಂಡು ಹೋಗ್ತಾರೆ ಅವರು.
ಬರುತ್ತೆ ಒಟ್ಟಾರೆಯಾಗಿ. ಓಕೆ, ನಿಮ್ಗೆ ಈಗ ವೈಯಕ್ತಿಕವಾಗಿ ಈ ಕಸವನ್ನು ವಿಲೇವಾರಿ ಮಾಡೋದೇನು ಕಷ್ಟ ಆಗ್ತಾ ಇಲ್ಲ?
ಇಲ್ಲ, ಏನಿಲ್ಲ, ಈಗ ಕಷ್ಟ ಇಲ್ಲ ನಮಗೇನು.
ನೀವು ಆರಾಮಾಗಿ
ನಾವು ಡಸ್ಟ್ಬಿನ್, ನಾವು ಆರಾಮಾಗೇ ಇದ್ದೀವಿ ಸರ್.
ಕೊಡ್ತಾ ಇದ್ದೀರಾ ಕಸನ, ಆರಾಮಾಗಿ ಹೋಗ್ತಾ ಇದೆ ಡೈಲಿ, ಅದು ಸಮಸ್ಯೆ ಏನು ಆಗ್ತಾ ಇಲ್ಲ.
ಓಕೆ, ಹಾಂ, ಹೋಗ್ತಾ ಇದೆ, ಏನಿಲ್ಲ.
ಓಕೆ, ಒಂದಷ್ಟು ಜನ ಮನೆಯಿಂದ ಆಚೆ ಹೋಗ್ತಾರೆ, ಅಂದ್ರೆ ಕೆಲಸಕ್ಕೆ ಅದು ಇದು ಅಂತ, ಮನೇಲಿ ಯಾರು ಇರಲ್ಲ, ಅಂಥವ್ರುಗಳಿಗೆ ಸಮಸ್ಯೆ ಆಗ್ತಿದೆ, ಅವರೆಲ್ಲ ಸ್ವಲ್ಪ ರೋಡ್ ಮೇಲೆ ಹಾಕ್ತಾ ಇದಾರೆ ಅಥವಾ ಅಲ್ಲಿ ಎಲ್ಲ ಹಾಕ್ತಾ ಇದಾರೆ ಅಂತ ಹೇಳ್ತಾರೆ.
ಹಾಂ, ಹೌದು.
ಸೊ ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಹೌದಾ?
ಅಲ್ಲ, ಹ್ಮ್
ಕೆಲ್ಸಕ್ಕೆ ಹೋಗೋರು ಕಷ್ಟ ಅಲ್ವಾ ಸರ್? ಅವ್ರು ಬೆಳಿಗ್ಗೆ ಹೋದರೆ ನೈಟ್ ಬರ್ತಾರೆ.
ಹ್ಮ್
ಆದರೆ ರೋಡ್ಗೆ ಹಾಕ್ಬಾರ್ದು, ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಒಂದು ಸೈಡ್ ಇಟ್ಟರೆ ಪರವಾಗಿಲ್ಲ.
ಎಲ್ಲರೂ ಈ ರೀತಿಯಾದಂತ ಒಂದು ಡಸ್ಟ್ಬಿನ್ ಮನೆ ಎದುರುಗಡೆ ಇಟ್ಕೊಂಡ್ರು ಚೆನ್ನಾಗಿರುತ್ತೆ ಅಲ್ವಾ?
ಹ್ಞೂ, ಓಕೆ, ಚೆನ್ನಾಗಿದೆ, ಹೌದು, ಚೆನ್ನಾಗಿದೆ.
ಕಸಿನ ಗಾಡಿ ಬರ್ತದಲ್ಲ, BBMP ಗಾಡಿ, ಅದು ಕಸ ಹಾಕಿದ್ರೆ ತುಂಬ ಒಳ್ಳೆಯದು. ಸುಮ್ಮನೆ ಅಲ್ಲಿ ಇಲ್ಲಿ ಹಾಕೋದು, ಅದೆಲ್ಲ ರೋಗಗಳು ಇದೆಲ್ಲ ಬರ್ತದೆ, ಅದೆಲ್ಲ ಗಲೀಜು ಸ್ಮೆಲ್ಲು ಇವೆಲ್ಲ ಬರ್ತದೆ. ಅದಕ್ಕೆ BBMP auto ಬರ್ತದಲ್ಲ ಮನೆ ಮನೆ ಮುಂದೆ, ಅವಾಗ ಹಾಕ್ಬೇಕು. ಈ ಟೂ ವೀಲರ್ ಹೋಯ್ತಾ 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 ಇಲ್ಲಿದ್ರಲ್ಲಿ ಕಸ ಹಾಕ್ಬಿಟ್ಟು ಹೊಟ್ಟೋಯ್ತಾರೆ.
ಕೆಲವು ಕಡೆ ರೋಡಲ್ಲೆಲ್ಲ ಕಸ ಹಾಕ್ಬಿಟ್ಟು ತುಂಬ ಗಲೀಜು ಈ ಥರ ಎಲ್ಲ ಇದು ಮಾಡ್ತಾವ್ರೆ. ಅದು ತುಂಬ ಅಪಾಯ ಅದು.
ಓಕೆ.
ಎಲ್ಲ ಅಕ್ಕಪಕ್ಕ ಸೊಳ್ಳೆಗಳೆಲ್ಲ ಜಾಸ್ತಿ ಆಯ್ತದೆ, ಸ್ಮೆಲ್ಲು, ಜನಗಳಿಗೆ ರೋಗ ಕಾಯಿಲೆಗಳೆಲ್ಲ ಬರ್ತಾ ಇರೋದೇ ಇದರಿಂದ.
ಸರಿ.
ಪರಿಸರ ಉಳಿಸ್ಬೇಕು, ಎಲ್ಲ ಕಾಪಾಡಬೇಕು, ಜಾಗ ಎಲ್ಲ ಸ್ವಚ್ಛವಾಗಿ ಇಡಬೇಕು, ಎಲ್ಲ ಫಾಲೋ ಮಾಡಬೇಕು. ಸುಮ್ಮನೆ ಎಲ್ಲಿ ಅಲ್ಲಿ ಕಸ ಹಾಕೋದು ಇದು ಮಾಡೋದು. BBMP ಆಟೋಗಳವಲ್ಲ, ಮನೆ ಮುಂದೆ ಬಂದಾಗ ಆಟೋಗೆ ಹಾಕ್ಬೇಕು ಕಸನ. ಸುಮ್ಮನೆ ರೋಡಲ್ಲಿ ಎಲ್ಲಿ ಅಂದ್ರೆ ಅಲ್ಲಿ ಹಾಕೋದು. ಕೆಲವು ಕಡೆ ಲಾರಿ ಲಾರಿ ಕಸಗಳೇ ಹಾಕವ್ರೆ. ಈಗ ಆಚಾರ್ಯ ಕಾಲೇಜ್ ಹತ್ರ ಬಂದೆ, ಆ ಕಸ ಅರ್ಧ ರೋಡ್ ಗಂಟೆ ರೋಡೇ ಮುಚ್ಚಿಬಿಟ್ಟವ್ರೆ. ಫುಲ್ಲು ಜಾಮ್, ಆ ಕಡೆ ಈ ಕಡೆ ಬರೋ ಗಾಡಿಗಳೇ ಹೋಗಕ್ಕಾಯ್ತಾ ಇಲ್ಲ. ಆಚಾರ್ಯ ಕಾಲೇಜ್ ಮುಂದೆ ಬೋರಿ ಹತ್ರ.
ಓಕೆ. ಈಗೇನು BBMP ಈಗಿನ ಗ್ರೇಟರ್ Bengaluru ಏನಿದೆ, ಇದು ಕೂಡ ಎಲ್ಲೋ ಒಂದ್ ಕಡೆ ಕಸವನ್ನ ವಿಲೇವಾರಿ ಮಾಡುವಲ್ಲಿ ಎಡವುತ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ Bengaluru ನ್ನ ಕಸಮುಕ್ತವಾಗಿ ಮಾಡಬೇಕು ಅನ್ನುವಂತಹ ಹೆಜ್ಜೆ ಗ್ರೇಟರ್ Bengaluru ಕಡೆಯಿಂದನೂ ಕೂಡ ತಪ್ತಾ ಇದೆ ಅನ್ನುವಂತ ಒಂದಷ್ಟು ಸಾರ್ವಜನಿಕರು ಕೂಡ ಮಾತಾಡ್ತಾರೆ. ತಾವು ಸಾರ್ವಜನಿಕರು ಈ ವಿಚಾರದಲ್ಲಿ ಜಾಗೃತರಾಗಿರ್ಬೇಕು ಅಂತ ತಾವು ಹೇಳ್ತೀರಾ?
ಇಲ್ಲ, ಅವರು ಎಲ್ಲ ಫಾಲೋ ಮಾಡ್ತಾವ್ರೆ, ಆಟೋಗಳ ಇದು ಮಾಡವ್ರೆ, BBMP ಅವರೆಲ್ಲ ಇದು ಮಾಡವ್ರೆ, ಫಾಲೋ ಮಾಡ್ತಾವ್ರೆ.
ಏನ್ ಹೇಳ್ತೀರಾ ತಾವು?
ಆದ್ರೆ ಜನಗಳು ಹಾಕುದು ಇವ್ರು ಬಿಡ್ತಾ ಇಲ್ಲ ಕಸಗಳ. ಅವ್ರ ಫಾಲೋ ಮಾಡ್ಬೇಕದ, ಫಾಲೋ ಮಾಡಬೇಕು.
ಓಕೆ.
ಅವರೆಲ್ಲ ಮೇಸ್ತ್ರಿಗಳವ್ರೆ, ಅವರೆಲ್ಲ ಇದು ಮಾಡ್ತಾವ್ರೆ, BBMP ಅವರೆಲ್ಲ ಕರೆಕ್ಟಾಗಿ ಇದು ಮಾಡ್ತಾವ್ರೆ, ಸರ್ಕಾರನೂ ಅದಕ್ಕೆ ಕರೆಕ್ಟಾಗಿ ಎಲ್ಲ ಇದು ಮಾಡ್ತಾ ಇದೆ. ಆದ್ರೆ ಜನಗಳು ಇದಂತೂ ಮಾಡ್ತಾವ್ರೆ. ಇದು ಸುಮ್ಮನೆ ಎಲ್ಲಿ ಅಂದ್ರೆ ಅಲ್ಲಿ ಕಸಗಳು ಬಿಸಾಕೋದು, ಅದು ಫಾಲೋ ಮಾಡಬೇಕು, ಆಗ್ಬೇಕು.
ಜನರೇ ಜಾಗೃತರಾಗಬೇಕು ಅಂತ ತಾವು ಹೇಳ್ತೀರಾ?
ಅದು ಬಿಟ್ಬಿಟ್ಟು ಆಗ ಆಟೋ ಬಂದಾಗ ಆಗೋದು ಬಿಟ್ಬಿಟ್ಟು ಈಗ ಎಲ್ಲ ಕೆಲ್ಸಕ್ಕೆ ಹೋಗ್ತೀವಿ, ನಮ್ಮ ಮನೆ ಹತ್ರ ಇರಲ್ಲ ಅಂದ್ಬಿಟ್ಟು ಸುಮ್ಮನೆ ಎಲ್ಲಿ ಅಂದ್ರೆ ಅಲ್ಲಿ ಕಸ ಬಿಸಾಕ್ಬಿಡೋದು, ಹೋಯ್ತಾ ಇರೋದು. ಟೂ ವೀಲರ್ ಹೋಗೋರೆಲ್ಲ ಕಸ ಹಾಕ್ಬಿಟ್ಟು ಹೋಯ್ತಾ ಇರ್ತಾರೆ ಕವರ.
ಹ್ಮ್ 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 ಓಕೆ.
ಹಾಗೆಲ್ಲ ಮಾಡಬಾರ್ದು. ಆಟೋ ಬಂದಾಗಲೇ ಆಟೋಗೆ ಹಾಕ್ಬೇಕದ.
ಹಾಗಂತ ಈ ದಂಡ ಹಾಗೇನೆ ಈ ರೀತಿಯಾಗಿ ಯಾರು ಕಸ ಹಾಕ್ತಾರ ಅವ್ರ ಮನೆ ಮುಂದೆ ಕಸ ಹಾಕುವಂಥದ್ದು ಸರಿ ಅಂತೀರಾ ನೀವು? ಆ ಒಂದು
ಈಗ ಅದ್ರ ಕಡೆ CC camera ನೋಡಿ ಅಂಥವ್ರನ್ನೆಲ್ಲ ಹಿಡಿದು ದಂಡ ಹಾಕಿದ್ರೆ ಒಳ್ಳೇದು. ಆಗ ಸ್ವಲ್ಪ ಕಂಟ್ರೋಲ್ ಬರ್ತದೆ, ಭಯ ಬರ್ಬೇಕು ಜನಗಳಿಗೆ.
ಅಲ್ಲ, ಈಗ ಓಕೆ, ದಂಡ ಹಾಕೋದನ್ನು ಹೊರತುಪಡಿಸಿ ಕಸಾನೇ ಸೀದಾ ಅವ್ರ ಮನೆ ಮುಂದೆ ಹಾಕುವಂಥದ್ದು ಅದು ಸರಿನಾ?
ಅವ್ರು ಎಲ್ಲಿ ಹುಡುಕಿ ಹೋಗ್ತೀರ ಸರ್? ಎಲ್ಲಿಂದ ಬಂದು ಎಲ್ಲ ಕಸ ಹಾಕ್ಬಿಟ್ಟು ಹೊಟ್ಟೈತಾನೆ ಅವ್ನು ಕವರಲ್ಲಿ. ಟೂ ವೀಲರ್ ಹಿಡ್ಕೊಬತ್ತಾನೆ, ಎಲ್ಲ ಒಂದು ಪಾಯಿಂಟಲ್ಲಿ ಬಿಸಾಕ್ಬಿಟ್ಟು ಹೋಯ್ತಾ ಇರ್ತಾರೆ ಅವರು.
ಓಕೆ.
ಎಲ್ಲಿ ಹುಡುಕ್ತೀರ ಅವ್ರ ಮನೆನ?
ಅಲ್ಲ, ಈಗ ಗ್ರೇಟರ್
ಅಲ್ಲೇ ಅವ್ರ್ಯಾರ ಇದು ಮಾಡಿ CC camera ಇಟ್ಟು ಅಲ್ಲೇ ಹಿಡಿದು ಅವ್ರು ಫೈನ್ ಹಾಕ್ಬೇಕು, ಭಯ ಬರ್ಬೇಕು ಅವ್ರಿಗೆ. ಈ ಥರ ನಾನು ತಪ್ಪು ಮಾಡಬಾರ್ದು, ಎಲ್ಲೋ ಕಸ ಹಾಕ್ಬಾರ್ದು, ನಾನು ನಮ್ಮ ಮನೆ ಮುಂದೆ ಆಟೋ ಬಂದಾಗ ಆಟೋಗೆ ಹಾಕ್ಬೇಕು, ಆ ಥರ ಇದು ಮಾಡ್ಬೇಕು ಅವರು.
ಓಕೆ. ಓಕೆ. ಫೈನ್ ವಿಚಾರಕ್ಕೂ ಕೂಡ ಕೆಲವರು ಮಾತಾಡ್ತಾರಲ್ಲ ಸರ್, ಫೈನ್ ಜಾಸ್ತಿ ಆಯ್ತು, ಇದು ಹಾಗೆ ಹೀಗೆ ಅಂತ ಅಲ್ವಾ?
ತಪ್ಪು ಮಾಡಿದ್ರೆ ಕಟ್ಲಿ ಬಿಡಿ ಸರ್, ಅಲ್ಲೇನು ತಪ್ಪೈತೆ?
ಹ್ಮ್ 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 ಹ್ಮ್
ಈಗ ಯಾಕೆ ತಪ್ಪು ಮಾಡಬೇಕು? ತಪ್ಪು ಮಾಡಿದ್ರೆ ಕಟ್ಲಿ ಬಿಡಿ ಫೈನ. ಈಗ ಕಳ್ತನ ಮಾಡ್ದ ಕಳ್ಳ ಜೈಲ್ಗೆ ಹೋಯ್ತಾನೆ, ಸುಮ್ ಸುಮ್ ಬೇರೆಯವ್ರು ಹೋಯ್ತಾರ?
ಓಕೆ.
ಮತ್ತೆ
ಒಟ್ಟಾರೆಯಾಗಿ ನೀವು ತಪ್ಪು ಮಾಡೋದನ್ನೇ ನಿಲ್ಲಿಸಿ ಅಂತಂದ್ರೆ ಈ ವಿಚಾರದಲ್ಲಿ, ಕಸದ ವಿಚಾರದಲ್ಲಿ ಅಂತ ಹೇಳ್ತೀರಿ.
ಹೌದು, ಅವ್ರು ತಪ್ಪು ಮಾಡೋದ ನಿಲ್ಲಿಸ್ಬೇಕು. ಅವರು ನಿಲ್ಲಿಸಿದ್ರೆ ಏನು ಪ್ರಾಬ್ಲಮ್ ಬರಲ್ಲ,
ನಿಲ್ಲಿಸಿದ್ರೆ ದಂಡ ಹಾಕುವಂತ ಪ್ರಮೇಯನೇ ಬರಲ್ಲ ಅಲ್ಲಿ.
ಬರಲ್ಲ.
ಎಸ್,
ಇವರು ತಪ್ಪು ಮಾಡ್ಬಿಟ್ಟು ಫೈನ್ ಜಾಸ್ತಿ ಆಗ್ತಾರೆ, ಯಾಕೆ ಇವರು ತಪ್ಪು ಮಾಡಬೇಕು?
ರೈಟ್,
ಮಾಡಬೇಡಿ, ಫೈನ್ ಕಟ್ಟೋದು ಬೇಡಿ.
ಎಸ್, ರೈಟ್.
ನೀವು ಕರೆಕ್ಟಾಗಿ ಫಾಲೋ ಮಾಡಿ.
ಕಾನೂನು ಇದೆಲ್ಲ ಕರೆಕ್ಟಾಗಿ ಫಾಲೋ ಮಾಡಿ ಇದು ಮಾಡಿ ಎಲ್ಲ ಇರ್ತದೆ. ಇವ್ರು ತಪ್ಪು ಮಾಡಿಬಿಟ್ಟು ಫೈನ್ ಜಾಸ್ತಿ ಅಂದರೆ ಯಾಕೆ ತಪ್ಪು ಮಾಡಕ್ಕೆ ಹೋಗ್ತೀರಿ? ಮಾಡಬೇಡಿ.
ಈಗ ಕಸದ ವಿಚಾರಕ್ಕೆ ಒಂದಷ್ಟು ಸಮಸ್ಯೆ ಆಗ್ತಾ ಇರುವಂಥದ್ದು Bengaluru ಲ್ಲಿ ತಮ್ಗೆ ತಿಳಿದಿದೆ. ಸೊ ಈಗ ಗ್ರೇಟರ್ Bengaluru ಪ್ರಾಧಿಕಾರ ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು, ಯಾರು ಕಸವನ್ನ ರಸ್ತೆ ಬದಿಯಲ್ಲಿ ಎಲ್ಲಿ ಬೇಕೋ ಅಲ್ಲಿ ಹಾಕ್ತಾರೋ ಅವ್ರುಗಳಿಗೆ ಅಂದ್ರೆ ಅರಿವು ಮೂಡಿಸೋಕೆ ಅವ್ರ ಮನೆ ಮುಂದೆನೇ ಕಸ ತಂದು ಹಾಕೋದು, ಅವ್ರಿಗೆ ಫೈನ್ ಹಾಕೋ ಕೆಲಸ ಮಾಡ್ತಾ ಇದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಅದೇ ಸರ್, ಅವರು ಸ್ವಲ್ಪ ತಿಳ್ಕೊಳ್ಬೇಕು. ಅವರು ಕ್ಲೀನ್ನೆಸ್ಸು ಎಲ್ಲರಿಗೂ ಒಳ್ಳೇದಲ್ಲ ಸರ್. ಅವರು ತಿಳ್ಕೊಂಡು ಬೆಳಗ್ಗೆ ಆಟೋ ಬರುತ್ತೆ, ಆಟೋ ಹಾಕಿ ಡಂಪ್ ಮಾಡಬೇಕು ಅವರು.
ಕರೆಕ್ಟ್.
ಹೌದು,
ಜನಗಳಿಗೆ ಜಾಗೃತಿ ಅಥವಾ ಬುದ್ಧಿ ಬರ್ಲಿ, ಅರಿವು ಬರ್ಲಿ ಅಂತ ಈ ರೀತಿ ಮಾಡ್ತಾರೆ, ಸರಿ ಇದೆ ಹಂಗಿದ್ರೆ?
ಹೌದು, ಸರಿ ಇದೆ. ಫೈನ್ ಮಾಡಿದ್ರೆ ಅವ್ರಿಗೂ ಸ್ವಲ್ಪ ಬುದ್ಧಿ ಬರುತ್ತೆ. ಹೌದು.
ಮತ್ತೆ ಒಂದಷ್ಟು ಜನ ಗ್ರೇಟರ್ Bengaluru ಕಡೆ ಪ್ರಾಧಿಕಾರದಿಂದ ಈ ಗಾಡಿಗಳು ಬರಲ್ಲ ಅದು ಇದು ಅಂತ ಹೇಳ್ತಾರೆ.
ಇಲ್ಲ ಸರ್, ರೆಗ್ಯುಲರ್ ಬರುತ್ತೆ, ನಾವು ನೋಡ್ತೀವಿ ಆಟೋ ಮಾರ್ನಿಂಗ್ ಬರುತ್ತೆ, ರೆಗ್ಯುಲರ್ ಬರುತ್ತೆ.
ಬರುತ್ತೆ,
ಅದು ಇನ್ನೊಂದು ಏನಾಗುತ್ತೆ ಇನ್ನೊಂದು ಬರ್ತಾ ಬರ್ತಾ ಟೂ ವೀಲರಲ್ಲಿ ಡಂಪ್ ಮಾಡಿ ಹೋಗ್ತಾರೆ.
ಸಮಸ್ಯೆ ಏನು, ಏನಕ್ಕಾಗಿ ಜನ
ಬರ್ತಾ ಬರ್ತಾ ಅವ್ರು ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು ಅವರು. ಏನಿದೆ ಕ್ಲೀನ್ನೆಸ್ ಎಲ್ಲರಿಗೂ ಒಳ್ಳೇದಲ್ಲ ಸರ್.
ಓಕೆ, ಈಗಾಗಲೇ ಗ್ರೇಟರ್ Bengaluru ಪ್ರಾಧಿಕಾರ ಕಸವನ್ನ ಯಾರು ಎಲ್ಲೆಂದರಲ್ಲಿ ಹಾಕ್ತಾರೋ ಹರಡ್ತಾರೋ ಅವ್ರ ಮೇಲೆ ಒಂದು ಸ್ಟ್ರಿಕ್ಟ್ ಆದಂತ ಆಕ್ಷನ್ ಅನ್ನು ತಗೊಂಡಿರುವಂಥದ್ದು. ಅವ್ರ ಮನೆ ಮುಂದೆನೆ ತಂದು ಕಸವನ್ನ ಹಾಕಿ ಅವರಿಗೆ ಒಂದಷ್ಟು ಬುದ್ಧಿ ಬರಲಿ ಅಂತ ಅಥವಾ ಅರಿವು ಮೂಡ್ಲಿ ಅಂತ ಮಾಡ್ತಾ ಇರುವಂಥದ್ದು. ಹಾಗೆ ಫೈನ್ ಆಗ್ತಾ ಇದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಫೈನ್ ಹಾಕ್ಲಿ, ಬಟ್ ಕಸ ತಂದು ಹಾಕೋದು ಸರಿಯಲ್ಲ.
ಓಕೆ,
ಫೈನ್ ಹಾಕ್ಲಿ ಬೇಕಾದ್ರೆ, ಕಸ ತಂದು ಹಾಕೋದು ಸರಿಯಲ್ಲ. ಈಗ ನೋಡಿ, ಕೆಲಸ ಮಾಡೋರು ಕೆಲವರು 7 ಗಂಟೆ ಬರ್ತಾರೆ, 9 ಗಂಟೆ ಬರ್ತಾರೆ, 10 ಗಂಟೆ ಬರ್ತಾರೆ. ಅವರು ದಿವಸಕ್ಕೊಂದು 7-8 ಮನೆ ಕೆಲಸ ಮಾಡ್ತಾರೆ. ಸೊ ಆಬ್ವಿಯಸ್ಲಿ ಯಾಕೆ ಹಾಕ್ತಾರೆ? ಆ ಥರ ಹಾಕಿದಾಗ ಫೈನ್ ಹಾಕಿದ್ರೆ ಒಳ್ಳೇದು. ತಂದು ಬೇರೆ ಮನೆ ಕಸ ನಮ್ಮ ಮನೆಗೆ ಮುಂದೆ ಹಾಕಿದ್ರೆ ತಪ್ಪಲ್ಲ.
ಈಗ ಅವರು ಎಲ್ಲೆಂದ್ರಲ್ಲಿ ಹರಡ್ತಾರಲ್ಲ, ಎಲ್ಲೆಂದ್ರಲ್ಲಿ ಕಸ ಹಾಕ್ತಾರೆ, ಬೀದಿ ಮೇಲೆ ಹಾಕ್ತಾರೆ. ಸೊ ಅವ್ರಿಗೆ ಬುದ್ಧಿ ಬರ್ಲಿ, ಅವ್ರಿಗೆ ಅರಿವಾಗ್ಲಿ ಅಂತ ಈ ರೀತಿ ಮಾಡ್ತಾ ಇರುವಂತದ್ದು.
ಫೈನ್ ಹಾಕ್ಲಿ, ಕಸ ತಗೊಂಡಾಗ ಬೇರೆ ಯಾರ್ದೋ ಮನೆ ಕಸ ತಂದು ಮನೆ ಮುಂದೆ ಹಾಕೋದು ತಪ್ಪ, ಸರಿಯಲ್ಲ. ಫೈನ್ ಹಾಕ್ಲಿ ಬೇಕಿದ್ರೆ.
ಏನೇ ಹೇಳಿ ಜನಗಳಿಗೆ ಅರಿವು ಬರಬೇಕಷ್ಟೇ. ನಾವು ಹಿಂಗೆಲ್ಲ ಮಾಡಬಾರ್ದು, ಗಲೀಜು ಮಾಡಬಾರ್ದು. BBMP ಇಷ್ಟೊಂದು ಶ್ರಮ ಪಡ್ತಾ ಇದ್ದಾರೆ ಸರ್. ನನ್ನ ಮಗ ಹೇಳ್ದಂಗೆ ಕೆಲಸದವ್ರು ಬರೋದು 8:30 9, ನಾವೇನು ಮಾಡ್ಬೇಕು ಹೇಳಿ?
ಕೆಲಸದವ್ರು ಬರೋದೇ ಲೇಟ್ ಆಗ್ಬಿಡುತ್ತೆ. ಸೊ ಅವ್ರಿಗೆ ಎತ್ತಾಕ್ಬೇಕು ಕಸನ, ಸೊ ಲೇಟ್ ಆಗ್ಬಿಡುತ್ತೆ.
ಕೆಲವರು ಆಫೀಸಿಯರ್ಸು ಬೇಗ ಹೋಗ್ಬೇಕು ಆಫೀಸ್ಗೆ ಅಂತ ಅವರು ಇರ್ತಾರೆ. ಎಲ್ಲ ರೀತಿಯಲ್ಲೂ ಪ್ರಾಬ್ಲಮ್ಸ್ ಇದೆ. ಅದಕ್ಕೆ ಏನಾರ ಒಂದು ಇದು ಕಂಡುಹಿಡೀರಿ ಅಷ್ಟೇ,
ಪರಿಹಾರ. ಓಕೆ, ಒಟ್ಟಾರೆ ಗ್ರೇಟರ್ Bengaluru ಈ ವಿಚಾರಕ್ಕೆ ಏನಾದ್ರು ಬೇರೆ ಪರಿಹಾರ ಕಂಡುಹಿಡಬೇಕು, ಪರ್ಯಾಯದ ವ್ಯವಸ್ಥೆ ಮಾಡಬೇಕು ಅಂತೀರಾ ಕಸ ಸಮಸ್ಯೆ ಬಗೆಹರಿಯೋಕೆ?
ಅಷ್ಟೇ.
ಎಸ್.
ಈಗ ನಾನು ಒಬ್ಬ ರಿಟೈರ್ಡ್ DSP. ನಾನು ಇದು ಯಾಕೆ ಹೇಳಿದೆ ಅಂದರೆ, ನಾವು ಇಲ್ಲಿರ್ತೀವಿ, ಇಲ್ಲಿ ತಗೊಂಡೋಗ್ತಾರೆ ಗಾಡಿಯವರು, ಬಟ್ ಅವಮ್ಮ ತಂದು ಇಲ್ಲಿರ್ತಾರೆ, ಅದು ಏನು ತೊಂದರೆ ಇಲ್ವೋ?
ಇದು ನಮ್ಮ ನಮ್ಮ ಈಗ ನಮ್ಮದು ಇದು ಇದೆಯಲ್ಲ, ಅದು ಏನಕ್ಕೂ ಯೂಸ್ ಇಲ್ಲ.
ಯಾವುದು?
ಮೇಡಮ್, ನಮ್ಮ ಇಲ್ಲಿ Bengaluru Bengaluru ಮಾಡಿದಾರಲ್ಲ, ಫಸ್ಟು MLA ಸರಿ ಇಲ್ಲ, MPನೂ ಸರಿ ಇಲ್ಲ. ಹಾಂ, ಟೋಟಲ್ ನಾವೇ ಸರಿ ಇಲ್ಲ ಫಸ್ಟ್ ಜನಗಳು. ನಾವು ನೆಟ್ಟಿಗಿದ್ರೆ ಎಲ್ಲರೂ ನೆಟ್ಟಿಗಿರ್ತಾರೆ. ನಾವೇನು ನೆಟ್ಟಿಗಿಲ್ಲ ಅಂದ್ರೆ ಇನ್ನೇನು ಪ್ರಾಬ್ಲಮ್? ಫಸ್ಟ್ ಜನಗಳು ರೆಡಿ ಉಲ್ಟಾ ಸರಿ ಫಸ್ಟ್ ಜನಗಳು ಕರೆಕ್ಟಾದರೆ ಮನೆ ಪಬ್ಲಿಕ್ಕು ಎಲ್ಲ ಸರಿ ಆಗ್ತದೆ.
ಯಾವ ವಿಚಾರಕ್ಕೆ ಜನ ಸರಿಯಾಗಬೇಕು ಅಂತೀರಾ? ಈ ಮತಗಳನ್ನ ಹಾಕೋ ವಿಚಾರಕ್ಕ ಅಥವಾ ತಮ್ಮ ರೆಸ್ಪಾನ್ಸಿಬಿಲಿಟಿ ತಿಳ್ಕೊಳ್ಳೋ ವಿಚಾರಕ್ಕ?
ಪ್ರತಿ ಒಂದಕ್ಕೂ ನಾನು ಸೇರಿ ಹೇಳ್ತಾ ಇರೋದು.
ಪ್ರತಿಯೊಂದಕ್ಕೂ?
ಹೌದು. ಕಸ ವಿಷಯಕ್ಕಾಗಲಿ, ನೀರು ವಿಷಯಕ್ಕಾಗಲಿ, ನಮ್ಮ ಬೀದಿ ಲೈಟ್ ಆಗಲಿ, ಈ ಪ್ರತಿಯೊಂದಕ್ಕೂ ಸೇರಿ ನಾನು ಹೇಳ್ತಾ ಇರೋದು. ಇದು ಒಂದಕ್ಕೆ ನಾನು ಹೇಳ್ತಾ ಇಲ್ಲ, ಅರ್ಥ ಆಯ್ತಾ? ಪ್ರತಿ ಒಂದಕ್ಕೂ ನಾನು ಸೇರಿ ಹೇಳ್ತಾ ಇರೋದು. ನೀರಿಗಾಗಲಿ ಸಮಸ್ಯೆ ಆಗಲಿ, ಏನು ತೊಂದರೆ ಆದ್ರೆ ಬಂದು ಇದು ಮಾಡೋಣ. BBMP ಅವರು ಚೇಂಬರ್ ತುಂಬ ಹೋಗ್ತಾ ಇದ್ರೂ ಬಂದು ಫೋನ್ ಮಾಡೋದನ್ನು ಬರೋದೇ ಇಲ್ಲ. ಹಾಂ, ಇನ್ನೇನು ಮಾಡ್ಬೇಕು, ಏನು ಕೇಳಬೇಕು? ನೀರು ಬತ್ತಲ್ಲ ಅಂತ ಕೇಳಿದೆ, ಹೋಗ್ರಿ ಅಲ್ಲಿ ಮಾತಾಡಿ ಮಾತಾಡಿ ಅಂತಾರೆ. ಯಾರನ್ನ ನಾವು ಯಾರನ್ನ MLA ಮಾತಾಡೋಣ, MPನ ಮಾತಾಡೋಣ?